HCL ಟೆಕ್ನಾಲಜೀಸ್ ಕಂಪನಿಯ ಅವಲೋಕನ. HCL ಟೆಕ್ನಾಲಜೀಸ್. 1 ಅವಲೋಕನ. HCL ಟೆಕ್ನಾಲಜೀಸ್ HCL tech, ಭಾರತದ ನೋಯ್ಡಾದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಪ್ರಮುಖ ಭಾರತೀಯ ಬಹುರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ IT ಸಲಹಾ ಮತ್ತು ಸೇವೆಗಳ ಕಂಪನಿಯಾಗಿದೆ. 1976 ರಲ್ಲಿ ಶಿವ ನಾಡರ್ ಅವರು ಹಿಂದೂಸ್ತಾನ್ ಕಂಪ್ಯೂಟರ್ಸ್ ಲಿಮಿಟೆಡ್ ಆಗಿ ಸ್ಥಾಪಿಸಿದರು. ಈ ಕಂಪನಿಯು ಆರಂಭದಲ್ಲಿ ಹಾರ್ಡ್ವೇರ್ ಉತ್ಪಾದನೆಯ ಮೇಲೆ ಕೇಂದ್ರೀಕರಿಸಿತು. 1991 ರಲ್ಲಿ, HCL software ಸೇವೆಗಳ ವ್ಯವಹಾರವನ್ನು ಪ್ರವೇಶಿಸಿತು ಮತ್ತು HCL ಟೆಕ್ನಾಲಜೀಸ್ ಆಗಿ ವಿಭಜನೆಯಾಯಿತು. ಇಂದು, HCL tech 2024 ರ ಹೊತ್ತಿಗೆ ಆದಾಯ ಮತ್ತು ಮಾರುಕಟ್ಟೆ ಬಂಡವಾಳೀಕರಣದ ಮೂಲಕ ಭಾರತದ ಮೂರನೇ ಅತಿದೊಡ್ಡ ಪ್ರಧಾನ ಕಚೇರಿಯನ್ನು ಹೊಂದಿರುವ IT ಸೇವೆಗಳ ಕಂಪನಿಯಾಗಿದೆ. ಇದು ಮಾರ್ಚ್ 31, 2025 ರ ಹೊತ್ತಿಗೆ 2,20,000ಕ್ಕೂ ಹೆಚ್ಚು ಉದ್ಯೋಗಿಗಳ ಜಾಗತಿಕ ಕಾರ್ಯಪಡೆಯೊಂದಿಗೆ 60 ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಮುಖ ಸಂಗತಿಗಳು. ಸ್ಥಾಪನಾ ವರ್ಷ 1976, ಹಿಂದೂಸ್ತಾನ್ ಕಂಪ್ಯೂಟರ್ಸ್ ಲಿಮಿಟೆಡ್ ಆಗಿ. ಸಾಫ್ಟ್ವೇರ್ ಸೇವೆಗಳ ವಿಭಾಗವು 1991 ರಲ್ಲಿ HCL ಟೆಕ್ನಾಲಜೀಸ್ ಆಗಿ ವಿಭಜನೆಯಾಯಿತು. ಪ್ರಧಾನ ಕಚೇರಿ: ನೋಯ್ಡಾ, ಉತ್ತರ ಪ್ರದೇಶ, ಭಾರತ. ಮಂಡಳಿಯ ನಿವೃತ್ತ ಅಧ್ಯಕ್ಷರು ಮತ್ತು ಕಾರ್ಯತಂತ್ರದ ಸಲಹೆಗಾರರು. ಶಿವ ನಾಡರ್ ಅಧ್ಯಕ್ಷರು. ರೋಶ್ನಿ ನಾಡರ್ ಮಲ್ಹೋತ್ರಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ವ್ಯವಸ್ಥಾಪಕ ನಿರ್ದೇಶಕ. ಸಿ. ವಿಜಯಕುಮಾರ್ ಮುಖ್ಯ ಹಣಕಾಸು ಅಧಿಕಾರಿ. ಶಿವ್ ವಾಲಿಯಾ ಉದ್ಯೋಗಿಗಳ ಬಲ: 2,20,000ಕ್ಕೂ ಹೆಚ್ಚು, ಮಾರ್ಚ್ 31, 2025 ರಂತೆ. ನಕ್ಷತ್ರ ಚಿಹ್ನೆ ಕಾರ್ಯಾಚರಣೆಯ ದೇಶಗಳು: 60 ಆದಾಯ, ಮಾರ್ಚ್ 2025ಕ್ಕೆ ಕೊನೆಗೊಂಡ 12 ತಿಂಗಳುಗಳಿಗೆ, $13.8 ಬಿಲಿಯನ್ USD, 1,17,055 ಕೋಟಿ ರೂಪಾಯಿ. ನಿವ್ವಳ ಆದಾಯ, ಮಾರ್ಚ್ 2025ಕ್ಕೆ ಕೊನೆಗೊಂಡ 12 ತಿಂಗಳುಗಳಿಗೆ, 17,390 ಕೋಟಿ ರೂಪಾಯಿ. ಮಾರುಕಟ್ಟೆ ಬಂಡವಾಳೀಕರಣ: 4,28,271 ಕೋಟಿ ರೂಪಾಯಿ, ಏಪ್ರಿಲ್ 2025 ರಂತೆ. ಷೇರು ವಿನಿಮಯ ಕೇಂದ್ರ.
ಭಾರತದ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರದಲ್ಲಿ ಎನ್ಎಸ್ಇ, HCLTECH ಚಿಹ್ನೆಯಡಿಯಲ್ಲಿ ಪಟ್ಟಿ ಮಾಡಲಾಗಿದೆ. ವ್ಯಾಪಾರ ವಿಭಾಗಗಳು HCL tech ಮೂರು ಪ್ರಾಥಮಿಕ ವ್ಯಾಪಾರ ವಿಭಾಗಗಳ ಮೂಲಕ ಕಾರ್ಯನಿರ್ವಹಿಸುತ್ತದೆ. IT ಮತ್ತು ವ್ಯಾಪಾರ ಸೇವೆಗಳು ITBS. ಇದು ಅತಿದೊಡ್ಡ ವಿಭಾಗವಾಗಿದ್ದು, ಅಪ್ಲಿಕೇಶನ್ ಅಭಿವೃದ್ಧಿ ಮತ್ತು ನಿರ್ವಹಣೆ, ಎಂಟರ್ಪ್ರೈಸ್ ಅಪ್ಲಿಕೇಶನ್ ಸೇವೆಗಳು, ಮುಂದಿನ ಪೀಳಿಗೆಯ ಸಾಸ್ ಅಪ್ಲಿಕೇಶನ್ ಸೇವೆಗಳು, ಡಿಜಿಟಲ್ ರೂಪಾಂತರ, ಮೂಲಸೌಕರ್ಯ ನಿರ್ವಹಣೆ ಮತ್ತು ಸೈಬರ್ ಭದ್ರತೆ ಸೇರಿದಂತೆ ವ್ಯಾಪಕ ಶ್ರೇಣಿಯ IT ಸೇವೆಗಳನ್ನು ಒದಗಿಸುತ್ತದೆ. ಇಂಜಿನಿಯರಿಂಗ್ ಮತ್ತು R ಮತ್ತು D ಸೇವೆಗಳು ಅಸ್. ಈ ವಿಭಾಗವು ಉತ್ಪನ್ನ ಇಂಜಿನಿಯರಿಂಗ್, ಎಂಬೆಡೆಡ್ ಸಾಫ್ಟ್ವೇರ್, ಹಾರ್ಡ್ವೇರ್ ಮತ್ತು VLSI ವಿನ್ಯಾಸ, ಸಿಸ್ಟಮ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸೇರಿದಂತೆ ವಿವಿಧ ಕೈಗಾರಿಕೆಗಳಲ್ಲಿ ಇಂಜಿನಿಯರಿಂಗ್ ಸೇವೆಗಳನ್ನು ಒದಗಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. HCL tech ವಿಶ್ವದ ಹಲವು ಉನ್ನತ R ಮತ್ತು D engineering ಕಂಪನಿಗಳೊಂದಿಗೆ ಕಾರ್ಯನಿರ್ವಹಿಸುತ್ತದೆ. HCL software. ಈ ವಿಭಾಗವು HCL ಟೆಕ್ನ ಸಾಫ್ಟ್ವೇರ್ ಉತ್ಪನ್ನ ವ್ಯವಹಾರವನ್ನು ಒಳಗೊಳ್ಳುತ್ತದೆ. ಡಿಜಿಟಲ್ ಅನುಭವ, ಯಾಂತ್ರೀಕೃತಗೊಂಡ ಡೇಟಾ ನಿರ್ವಹಣೆ ಮತ್ತು ಭದ್ರತೆಯಂತಹ ಕ್ಷೇತ್ರಗಳಲ್ಲಿ ಎಂಟರ್ಪ್ರೈಸ್ ಗ್ರೇಡ್ ಸಾಫ್ಟ್ವೇರ್ ಉತ್ಪನ್ನಗಳ ಪೋರ್ಟ್ಫೋಲಿಯೊವನ್ನು ನೀಡುತ್ತದೆ. ಸೇವೆಗಳು ಮತ್ತು ಪರಿಹಾರಗಳು HCL tech ತನ್ನ ಗ್ರಾಹಕರ ಸಾಂಪ್ರದಾಯಿಕ, ರೂಪಾಂತರ ಮತ್ತು ಭವಿಷ್ಯದ ಅಗತ್ಯಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿರುವ ಡಿಜಿಟಲ್, ಇಂಜಿನಿಯರಿಂಗ್, ಕ್ಲೌಡ್ ಮತ್ತು AI ಸುತ್ತ ಕೇಂದ್ರೀಕೃತವಾದ ಸೇವೆಗಳು ಮತ್ತು ಪರಿಹಾರಗಳ ಸಮಗ್ರ ಸೂಟನ್ನು ನೀಡುತ್ತದೆ. ಪ್ರಮುಖ ಕ್ಷೇತ್ರಗಳು ಡಿಜಿಟಲ್ ರೂಪಾಂತರ, ಡೇಟಾ ವಿಶ್ಲೇಷಣೆ, IoT, application ಸೇವೆಗಳು ಮತ್ತು ಡಿಜಿಟಲ್ ಪ್ರಕ್ರಿಯೆ ಕಾರ್ಯಾಚರಣೆಗಳ ಮೂಲಕ ವ್ಯವಹಾರ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸಲು, ಕಾರ್ಯಾಚರಣೆಯ ದಕ್ಷತೆಯನ್ನು ಸುಧಾರಿಸಲು ಮತ್ತು ಕ್ಲೈಂಟ್ ತೊಡಗಿಸಿಕೊಳ್ಳುವಿಕೆಯನ್ನು ಗಾಢವಾಗಿಸಲು ಉದ್ಯಮಗಳನ್ನು ಸಕ್ರಿಯಗೊಳಿಸುವುದು. ಇಂಜಿನಿಯರಿಂಗ್ ಮತ್ತು R ಮತ್ತು D ಸೇವೆಗಳು ಉತ್ಪನ್ನ ಅಭಿವೃದ್ಧಿಯನ್ನು ವೇಗಗೊಳಿಸಲು, ಮಾರುಕಟ್ಟೆಗೆ ಸಮಯ ಸುಧಾರಿಸಲು ಮತ್ತು ವ್ಯಾಪಕ ಶ್ರೇಣಿಯ ಇಂಜಿನಿಯರಿಂಗ್ ಸಾಮರ್ಥ್ಯಗಳ ಮೂಲಕ ನಾವೀನ್ಯತೆಯ ಮೇಲಿನ ಲಾಭವನ್ನು ಹೆಚ್ಚಿಸಲು ಉದ್ಯಮಗಳನ್ನು ಸಬಲೀಕರಣಗೊಳಿಸುವುದು. ಕ್ಲೌಡ್ ಸೇವೆಗಳು ಸಂಸ್ಥೆಗಳು ತಮ್ಮ ಕ್ಲೌಡ್ ಅಳವಡಿಕೆಯನ್ನು ಅತ್ಯುತ್ತಮವಾಗಿಸಲು, ನಾವೀನ್ಯತೆಯನ್ನು ವೇಗಗೊಳಿಸಲು ಮತ್ತು ವಿವಿಧ ಕ್ಲೌಡ್ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರಮಾಣದಲ್ಲಿ ಚುರುಕುತನವನ್ನು ಸಾಧಿಸಲು ಸಹಾಯ ಮಾಡಲು ಕ್ಲೌಡ್-ಸ್ಮಾರ್ಟ್ ಪರಿಹಾರಗಳು ಮತ್ತು ಸೇವೆಗಳನ್ನು ನೀಡುವುದು. ಕೃತಕ ಬುದ್ಧಿಮತ್ತೆ AI.
ಕೈಗಾರಿಕೆಗಳಾದ್ಯಂತ ವ್ಯವಹಾರ ಪ್ರಕ್ರಿಯೆಗಳನ್ನು ಸ್ವಯಂಚಾಲಿತಗೊಳಿಸಲು ಮತ್ತು ವೇಗಗೊಳಿಸಲು ಎಐ ಮತ್ತು ಗೆನ್ಐ ಅನ್ನು ಸದುಪಯೋಗಪಡಿಸಿಕೊಳ್ಳುವಲ್ಲಿ ಸಂಸ್ಥೆಗಳಿಗೆ ಸಹಾಯ ಮಾಡುವುದು. ಸಾಫ್ಟ್ವೇರ್ ಸೇವೆಗಳು, ಭದ್ರತೆ HCL App Scan, HCL BigFix, data ನಿರ್ವಹಣೆ HCL Action, ಯಾಂತ್ರೀಕೃತಗೊಂಡ HCL Automation ಮತ್ತು ಡಿಜಿಟಲ್ ಅನುಭವ HCL DX, HCL Volt MX ನಂತಹ ಕ್ಷೇತ್ರಗಳಲ್ಲಿ ಸಾಫ್ಟ್ವೇರ್ ಉತ್ಪನ್ನಗಳು ಮತ್ತು ಪರಿಹಾರಗಳ ವೈವಿಧ್ಯಮಯ ಪೋರ್ಟ್ಫೋಲಿಯೊವನ್ನು ಒದಗಿಸುವುದು. ಉದ್ಯಮ ನಿರ್ದಿಷ್ಟ ಪರಿಹಾರಗಳು: HCL tech ಹಣಕಾಸು ಸೇವೆಗಳು, ಉತ್ಪಾದನೆ, ತಂತ್ರಜ್ಞಾನ ಮತ್ತು ಸೇವೆಗಳು, ಟೆಲಿಕಾಂ ಮತ್ತು ಮಾಧ್ಯಮ, ಚಿಲ್ಲರೆ ವ್ಯಾಪಾರ ಮತ್ತು ಸಿಪಿಜಿ, ಜೀವ ವಿಜ್ಞಾನ ಮತ್ತು ಆರೋಗ್ಯ ರಕ್ಷಣೆ ಮತ್ತು ಸಾರ್ವಜನಿಕ ಸೇವೆಗಳು ಸೇರಿದಂತೆ ಪ್ರಮುಖ ಕೈಗಾರಿಕೆಗಳಿಗೆ ಸೂಕ್ತವಾದ ಪರಿಹಾರಗಳನ್ನು ನೀಡುತ್ತದೆ. ಜಾಗತಿಕ ಉಪಸ್ಥಿತಿ ಮತ್ತು ವ್ಯಾಪ್ತಿ: 60 ದೇಶಗಳಲ್ಲಿ ಉಪಸ್ಥಿತಿಯೊಂದಿಗೆ, HCL tech ಗಮನಾರ್ಹ ಜಾಗತಿಕ ಹೆಜ್ಜೆಗುರುತನ್ನು ಸ್ಥಾಪಿಸಿದೆ. ಇದರಲ್ಲಿ ಇವು ಸೇರಿವೆ: 200ಕ್ಕೂ ಹೆಚ್ಚು ವಿತರಣಾ ಕೇಂದ್ರಗಳು. 150ಕ್ಕೂ ಹೆಚ್ಚು ನಾವೀನ್ಯತೆ ಪ್ರಯೋಗಾಲಯಗಳು. ವಿಶ್ವಾದ್ಯಂತ 10,000ಕ್ಕೂ ಹೆಚ್ಚು ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿದೆ. ಮೌಲ್ಯಗಳು ಮತ್ತು ಸಂಸ್ಕೃತಿ: HCL tech ಈ ಕೆಳಗಿನ ಪ್ರಮುಖ ಮೌಲ್ಯಗಳನ್ನು ಒತ್ತಿಹೇಳುತ್ತದೆ: ಸಮಗ್ರತೆ. ಅತ್ಯುನ್ನತ ನೈತಿಕ ಮಾನದಂಡಗಳನ್ನು ಕಾಪಾಡಿಕೊಳ್ಳುವುದು. ಸೇರ್ಪಡೆ: ಪ್ರತಿಯೊಬ್ಬರೂ ಯಶಸ್ವಿಯಾಗಬಹುದಾದ ವಾತಾವರಣವನ್ನು ಸೃಷ್ಟಿಸುವುದು. ಮೌಲ್ಯ ಸೃಷ್ಟಿ: ಗ್ರಾಹಕರಿಗೆ ಮೌಲ್ಯವನ್ನು ರಚಿಸುವತ್ತ ಗೀಳಿನಿಂದ ಗಮನಹರಿಸುವುದು. ಜನ ಕೇಂದ್ರಿತತೆ: ಉದ್ಯೋಗಿಗಳನ್ನು ಸಬಲೀಕರಣಗೊಳಿಸುವುದು ಮತ್ತು ಅವರ ಬೆಳವಣಿಗೆಯನ್ನು ಬೆಳೆಸುವುದು. ಸಾಮಾಜಿಕ ಜವಾಬ್ದಾರಿ: ಸಮುದಾಯಗಳಿಗೆ ಹಿಂತಿರುಗಿಸುವುದು ಮತ್ತು ಸುಸ್ಥಿರತೆಯ ಮೇಲೆ ಕೇಂದ್ರೀಕರಿಸುವುದು. ತೀರ್ಮಾನದಲ್ಲಿ HCL ಟೆಕ್ನಾಲಜೀಸ್ ತನ್ನ ಹಾರ್ಡ್ವೇರ್ ಮೂಲದಿಂದ ಜಾಗತಿಕ IT ಶಕ್ತಿ ಕೇಂದ್ರವಾಗಿ ವಿಕಸನಗೊಂಡಿದೆ. ಡಿಜಿಟಲ್ ರೂಪಾಂತರ, ಎಂಜಿನಿಯರಿಂಗ್ ಶ್ರೇಷ್ಠತೆ, ಕ್ಲೌಡ್ ಸಾಮರ್ಥ್ಯಗಳು ಮತ್ತು ಬೆಳೆಯುತ್ತಿರುವ ಸಾಫ್ಟ್ವೇರ್ ಪೋರ್ಟ್ಫೋಲಿಯೊದ ಮೇಲೆ ಬಲವಾದ ಗಮನವನ್ನು ಹೊಂದಿರುವ HCL tech ವಿಶ್ವಾದ್ಯಂತ ವೈವಿಧ್ಯಮಯ ಕೈಗಾರಿಕೆಗಳಲ್ಲಿ ತನ್ನ ಗ್ರಾಹಕರ ಪ್ರಗತಿಯನ್ನು ಸಕ್ರಿಯಗೊಳಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇದರ ಗಮನಾರ್ಹ ಪ್ರತಿಭಾನ್ವಿತ ಗುಂಪು.
ಗುಂಪು ಜಾಗತಿಕ ವ್ಯಾಪ್ತಿ ಮತ್ತು ನಾವೀನ್ಯತೆಗೆ ಬದ್ಧತೆಯು ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ತಂತ್ರಜ್ಞಾನ ಭೂದೃಶ್ಯದಲ್ಲಿ ಪ್ರಮುಖ ಆಟಗಾರನಾಗಿ ಸ್ಥಾನ ಪಡೆದಿದೆ.